ಸರ್, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಅಂದಾನಯ್ಯ ಕಳ್ಳಿಮಠ ಅವರು ಕಳೆದ ಇತ್ತೀಚೆಗೆ ಒಂದು 2 ದಿನಗಳ ಹಿಂದೆ ಖಾಸಗಿ ಮಾಧ್ಯಮಗಳಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು ಕಚೇರಿಯಲ್ಲಿರಲ್ಲ.
ಇದು ಶುದ್ಧ ಸುಳ್ಳು. ಸರ್ಕಾರದ ನಾರ್ಮ್ಸ್ ಏನಿದೆ, ಗೈಡ್ಲೈನ್ಸ್ ಪ್ರಕಾರ ನಾವು ಪೇಮೆಂಟ್ ಮಾಡ್ತೀವಿ ಹೊರತು ಯಾವುದೇ ರೀತಿಯಲ್ಲಿ ಅದಕ್ಕೆ ಆಸ್ಪದವಿಲ್ಲ. ಅದ್ರ ಜೊತೆಗೆ ನಮ್ಮ ಅನುದಾನ ಅನುವಾಗಿ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಅತ್ಯವಶ್ಯಕವಾಗಿ ಆ ಸಭೆ ಮೀಟಿಂಗ್ ಇದ್ದರೆ ಮಾತ್ರ ನಾವು ಜಿಲ್ಲಾ ಆಡಳಿತಕ್ಕೆ ಹೋಗ್ತಿದ್ದೇವೆ ಹೊರತು ನಾವು ಯಾವುದೇ ರೀತಿಯಲ್ಲಿ ಕಚೇರಿ ಬಿಟ್ಟು ಹೋಗೋದಿಲ್ಲ. ಅದ್ರ ಜೊತೆಗೆ ನಾವೇನು ಬೆಳಗ್ಗೆ 6 ಗಂಟೆಗೆ ಒಬ್ಬ ಚೀಫ್ ಆಫೀಸರಾಗಿ ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 8 ಗಂಟೆ ತನಕ ಇದ್ದುಕೊಂಡು ನಮ್ಮದಾಗಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿ ನೀಡಿರ್ತಕ್ಕಂಥ ನಿರ್ದೇಶನಾನುವಾಗಿ ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಅದು ಬಿಟ್ಟು ನಾವು ಅನಾವಶ್ಯಕವಾಗಿ ಬೇರೆ ಕಡೆಗೆ ಎಲ್ಲಿ ಹೋಗೋದಿಲ್ಲ. ಕಚೇರಿಯಲ್ಲಿ ನಾವು ಸಾಕಷ್ಟು ಪ್ರಮಾಣದಲ್ಲಿ ನಿಮಗೆ ಸಿಗ್ತಾ ಇದ್ದೀನಿ, ನಿಮಗೆಲ್ಲ ಗೊತ್ತಿದೆ, ಎಲ್ಲ ಸದಸ್ಯರು ನಿಮ್ಗೆ ಕೇಳ್ಬೋದು, ಸಿಬ್ಬಂದಿಗಳು ಸಾಕಷ್ಟಲ್ಲೇ. ಹಿಂಗಾಗಿ ಯಾವುದೇ ರೀತಿ ನಾವು ಹೊರಗಡೆ ಹೋಗುವಂತೆ ಇಲ್ಲ. ಕಾನೂನಾತ್ಮಕವಾಗಿ ಏನು ಕೆಲಸ ಅವಶ್ಯಕತೆ ಇದ್ದಲ್ಲಿ ಮಾತ್ರ ನಾವು ಈ ಅಧಿಕಾರಿಗಳ ಗಮನಕ್ಕೆ ತಂದು ನಾವು ಮುಂದೆ ಹೋಗ್ತಾ ಇದ್ದೀವಿ.
ಸಿಬ್ಬಂದಿಗಳಿಗೆ
ಎಲ್ಲ ಪೌರ ಕಾರ್ಮಿಕ ಎಲ್ಲ ವೇತನಗಳು ಮಾಡಿದ್ದೇವೆ. ಹೋದ ತಿಂಗಳು ಎಲ್ಲ ಇರೋವರೆಗೂ ಹೋದ ತಿಂಗಳು ಒಂದು ತಿಂಗಳು ಬಿಟ್ಟು ಎಲ್ಲ ತಿಂಗಳಲ್ಲಿ ನಾವು ಪೇಮೆಂಟ್ ಮಾಡಿದ್ವಿ. ವಾಟರ್ ಮ್ಯಾನ್ ಔಟ್ ಸ್ಟೋರ್ನಲ್ಲಿ ವಾಟರ್ ಮ್ಯಾನ್ಗಳಿದೆ, ಅದನ್ನೇನದ ಹಂತ ಹಂತವಾಗಿ ನಾವು ಪೇಮೆಂಟ್ ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಅನುದಾನ ಮುನ್ಸಿಪಲ್ ಅನುದಾನದಲ್ಲಿ ನಾವು ಕೊಡಬೇಕಾಗಿರೋದ್ರಿಂದ ಅದನ್ನು ಹಂತ ಹಂತವಾಗಿ ನಾವು ಕೊಡ್ತಾ ಇದ್ದೀವಿ. ಅದರಲ್ಲಿ ಯಾವುದೇ ರೀತಿಯಲ್ಲಿ ವಿಳಂಬ ಇಲ್ಲ. ಅದು NGOದವರು ಆಲ್ರೆಡಿ ಪೇಮೆಂಟ್ ಕೊಟ್ಟಿದ್ದಾರೆ. ನಾನು 3 ತಿಂಗಳಾದ ನಿನ್ನೆನೂ 3 ತಿಂಗಳ ಪಗಾರ ಕೊಟ್ಟಿದ್ದೆ ನಾನು. ಅಲ್ಲಿ ಯಾವುದೇ ರೀತಿಯಲ್ಲಿ ವಿಳಂಬ ಆಗಿಲ್ಲ. ಕೆಲವೊಂದು ಆಡಳಿತಾತ್ಮಕವಾಗಿ ಇದಾಗಿದ್ದರು ಅದನ್ನು ನಿಯಮಾನುಸಾರವಾಗಿ ನಾವು ಮಾಡಿಕೊಡ್ತಾ ಇದ್ದೀವಿ.
ಕರವಸೂಲಿ ಹಣ
ಸಾಧ್ಯ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ರೀತಿಯಲ್ಲಿ ಸರ್ಕಾರ ನಾರ್ಮ್ಸ್ ಪ್ರಕಾರ ನಾವು ಇದು ಮಾಡ್ತಾ ಇದ್ದೀವಿ ಹೊರತು ಯಾವುದೇ ರೀತಿ ಇಲ್ಲ. ಅದು ಕರವಸೂಲಿ ಬಂದರೂ ನೇರವಾಗಿ ಅಕೌಂಟ್ ಖಾತೆಯಲ್ಲಿ ಜಮಾ ಆಗ್ತದೆ. ಯಾವುದೇ ಸಿಬ್ಬಂದಿಗಳು ತೆಗೆದುಕೊಳ್ಳೋಕೆ ಬರೋಂಗಿಲ್ಲ. ಅದು ಏನಂದರೆ ಕಾನೂನಾತ್ಮಕ ಇರ್ತಕ್ಕಂಥ ಕಾಮಗಾರಿಗಳಿಗೆ ಮಾತ್ರ. ಅದು ಲೋಕಲ್ ಬೋರ್ಡ್ ಇರ್ತಕ್ಕಂಥದ್ದು, ಮುನ್ಸಿಪಲ್ ಫಂಡ್ ಏನಿದೆ ಅಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಏನು ಅವಶ್ಯವಿದ್ದಲ್ಲಿ ಮಾತ್ರ ಅದನ್ನು ಬಳಕೆ ಆಗ್ತಾಯಿದೆ ಹೊರತು ಅದು ಯಾವುದೇ ರೀತಿ ಇಲ್ಲ. ಅತಿ ಹೆಚ್ಚು ನಾವೇನಂದರೆ ಪೌರಕಾರ ಇದು ನೌಕರದಾರಿಗೆ ವೇತನ ಜಾಸ್ತಿ ಪ್ರಮಾಣದಲ್ಲಿ ಹೋಗ್ತಾ ಇರೋದ್ರಿಂದ ಆಡಳಿತಾತ್ಮಕ ಸ್ವಲ್ಪ ತೊಂದರೆ ಆಗ್ಬೋದು ಅಷ್ಟೇ ಹೊರತು, ಯಾಕಂದರೆ ನಮ್ಮಲ್ಲಿ ಆದಾಯ ಕಡಿಮೆ ಇದೆ, ನಮ್ಮಲ್ಲಿ ವೇತನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಆಗುತ್ತೆ ಹೊರತು ಅದಕ್ಕೆ ಯಾವುದೇ ರೀತಿಯಲ್ಲಿ ವಿಳಂಬ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂತ ಹಂತವಾಗಿ ನಾವೇನಾದ್ರು ನೌಕರದಾರ ಮನವೊಲಿಸಿ ನಾವೇನಾದ್ರು ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀವಿ. ಆ ಕಾಮಗಾರಿ ತೆಗೆದುಕೊಂಡ ಸಂದರ್ಭದಲ್ಲಿ ಎನ್ಕ್ರೋಚ್ಮೆಂಟು ಅವ್ರದ್ದು ಬಿಲ್ಡಿಂಗ್ ಇದೆ ಅಲ್ಲಿ, ಆಮೇಲೆ ಸಾರ್ವಜನಿಕರು ಇರೋದ್ರಿಂದ ಅಲ್ಲಿ ಜನ ಏನಂದ್ರೆ ಅವ್ರ ಎನ್ಕ್ರೋಚ್ಮೆಂಟ್ ಅಧ್ಯಕ್ಷರಿದೆ, ಅವ್ರದ್ದು ಹೊಡೆದು ನಮ್ಮದು ಹೊಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವ್ರು ನಾವೀಗ ಅಲ್ಲಿ ಅಳತೆ ಮಾಡಿದ್ದೇವೆ. ಅಳತೆ ಮಾಡಿರೋದ್ರಿಂದ ಕಂಡು ಬರೋದ್ರಿಂದ ಅವ್ರಿಗೆ ಸಂಬಂಧಪಟ್ಟ ಅಧ್ಯಕ್ಷರಿಗೂ ಸಹಿತ ಮತ್ತು ಸಾರ್ವಜನಿಕರಿಗೆ ಯಾರು ಎನ್ಕ್ರೋಚ್ಮೆಂಟ್ ಮಾಡಿದರು ಅನ್ನೋದ್ರ ಬಗ್ಗೆ ಅವ್ರ ಬಗ್ಗೆ ತಿಳ್ಕೊಳ್ಳೋಕೆ, ಆಸ್ತಿಯ ಬಗ್ಗೆ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಒಂದು ನೋಟಿಸ್ ಕೊಟ್ಟಿದ್ವಿ. ಆ ನೋಟಿಸ್ ಕೊಟ್ಟಕ್ಕೆ ಏನೋ ಈ ರೀತಿಯಾಗಿ ಮಾತಾಡಿರ್ಬೋದು ಹೊರತು ನನ್ನ ವೈಯಕ್ತಿಕವಾಗಿ ನಮಗೆ ಆಗಲಿ ಅವ್ರಿಗಾಗಿ ಯಾವುದೇ ದ್ವೇಷವಿಲ್ಲ. ಕಾನೂನಾತ್ಮಕ ನಾನು ಪ್ರತಿಯೊಂದು ವಿಷಯಗಳು ಅವ್ರ ಗಮನಕ್ಕೆ ತಂದು ಕೆಲಸ ನಿರ್ವಹಿಸ್ತಾ ಇದ್ದೀನಿ.